Hi friends, welcome to MD vlogs in Kannada YouTube channel. ಈ ದಿನ ನಾನು ನಿಮಗೆ ಉತ್ತರ ಕರ್ನಾಟಕದ ಪ್ರಸಿದ್ಧವಾಗಿರುವಂಥ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ಇಲ್ಲಿ. ಸೊ ಇದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ನಾನು ಸೇರಿಸಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ನಂತರ ಉಪ್ಪನ್ನು ಕಲಸಿ ಈ ಥರ ಚೆನ್ನಾಗಿ ಕಾದಿರುವಂಥ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ನೀರು ತುಂಬ ಬಿಸಿ ಇದೆ ಅಂತ ನಾನು ಮಜ್ಜಿಗೆ ಕೋಲಿರುತ್ತಲ್ವ, ಸೊ ಅದರಲ್ಲಿ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಡ ನಂತರ ಇದನ್ನು ಚಪಾತಿ ಹಿಟ್ಟನ್ನು ನಾವು ಹೇಗೆ ನಾದ್ತೀವಿ ಆ ಥರ ಚೆನ್ನಾಗಿ ನಾವು ನಾದಬೇಕಿರುತ್ತೆ. ಸೊ ಎಷ್ಟು ಚೆನ್ನಾಗಿ ನಾವು ಈ ಒಂದು ಹಿಟ್ಟನ್ನು ಕಲಿಸ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿನೂ ಸಹ ಬರುತ್ತೆ. ನೋಡಿ, ಇಲ್ಲಿ ಇಷ್ಟು ಚೆನ್ನಾಗಿ ನಾದಬೇಕಿರುತ್ತೆ. ಹೀಗೆ ಚೆನ್ನಾಗಿ ನಾದಿ ಚಪಾತಿ ಹಿಟ್ಟಿನ ಥರನೇ ನಾವಿಲ್ಲಿ ನಾದ್ಕೋಬೋದು. ಸೊ ಈ ಒಂದು ಹಿಟ್ಟನ್ನು ತಯಾರು ಮಾಡ್ಕೊಂಡ ತಕ್ಷಣ ನಾವಿಲ್ಲಿ ರೊಟ್ಟಿಯನ್ನು ಮಾಡಬೇಕಿರುತ್ತೆ. ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋದ್ರಿಂದ ರೊಟ್ಟಿಯನ್ನು ನಾವು ಈಸಿಯಾಗಿ ತಟ್ಟೋದಕ್ಕೆ ಆಗೋದಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಒಂದು ರೊಟ್ಟಿ ಅನ್ನೋವಂಥದ್ದನ್ನು ತಟ್ತಾ ಇದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟಿನ ಪುಡಿಯನ್ನು ಸಹ ನಾನಿಲ್ಲಿ ಹಾಕ್ಕೊಂಡು ಈ ಥರ ತಟ್ತಾ ಇದ್ದೀನಿ. ನಂತರ ಸ್ವಲ್ಪ ಎಳ್ಳನ್ನು ಸಹ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇದರ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇಲ್ಲಿ ಕಾದಿರುವಂಥ ಹೆಂಚಿನ ಮೇಲೆ ತಟ್ಟಿರುವಂಥ ರೊಟ್ಟಿಯನ್ನು ಹಾಕಿ ಒಂದು ಚಿಕ್ಕ ಬಟ್ಟೆಯ ಸಹಾಯದಿಂದ ನೀರನ್ನು ಅದ್ದಿ ಈ ಥರ ರೊಟ್ಟಿಯ ಮೇಲೆ ಚೆನ್ನಾಗಿ ಸವರಬೇಕಿರುತ್ತೆ. ಕರ್ಚಿಪಲ್ಲು ಸಹ ನಾವು ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ರೊಟ್ಟಿಯ ಮೇಲೆ ನೀರನ್ನು ಸವರಬೇಕಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಾವು ತಿರುಗಿಸಿ ಹಾಕಿದಾಗ ಇದು ಹೆಂಚಿಗೆ ಕಚ್ಕೊಳ್ಳೋದಿಲ್ಲ ಮತ್ತು ಈಸಿಯಾಗಿ ರೊಟ್ಟಿ ಅನ್ನೋಂಥದ್ದು ಬರುತ್ತೆ. ನೋಡಿ, ಈ ಥರ ಎರಡೂ ಕಡೆ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ ರೊಟ್ಟಿ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಈ ಒಂದು ರೊಟ್ಟಿಯನ್ನು ನಾವು ಬದನೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಹಾಗೆ ಕಾಳು ಪಲ್ಯ, ಸೊಪ್ಪಿನ ಪಲ್ಯ, ಖಾರದ ಮೆಣಸಿನ್ಕಾಯಿ ಮತ್ತು ಉಪ್ಪಿನಕಾಯಿ, ಚಟ್ನಿ ಪುಡಿಗಳೊಂದಿಗೆ ನಾವು ಇದನ್ನು ಸೇವಿಸ್ಬೋದು. ಆಗ ಈ ಒಂದು ರೊಟ್ಟಿಯ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಂಡು ನಾವು ಇಟ್ಕೋಬೇಕಾಗತ್ತೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ ನಂತರ ಈ ಒಂದು ರೊಟ್ಟಿಯನ್ನು ಒಂದು ಬಿಳಿ ಬಟ್ಟೆಯ ಮೇಲೆ ಹಾಕಿ ತಣ್ಣಗಾದ ನಂತರ ಇದನ್ನು ಮುಚ್ಚಿಡಬೇಕಾಗತ್ತೆ. Thank you friends.